ಮೇಡಮ್, ನಮ್ಮೂರು ಹುಟ್ಟಿದಾಗಿಂದ ನಮ್ಗೆ ಬಸ್ಸೇ ಇಲ್ಲ ಮೇಡಮ್, ಬಹಳ ಕಷ್ಟ ಮೇಡಮ್.
ಯಾವ ಊರವ ನಿಮ್ದು?
ಅತ್ತಿಕೋಟೆ ಗ್ರಾಮ ಪಂಚಾಯತ್.
ಅತ್ತಿಕೋಟೆ ಗ್ರಾಮ ಪಂಚಾಯತಿ ಮಾರೇನಹಳ್ಳಿ. ಇವತ್ತು ನಾನು ಸಭೆ ನಡೆಸಿದ್ದೀನಿ. ಅಲ್ಲಿ ಅವ್ರ ಊರಿಗೆ ಬಸ್ ಇಲ್ಲ ಅಂತಪ್ಪ, ಬಸ್ ಹಾಕಿ 150 ಮಕ್ಕಳು ಅಲ್ಲಿಂದ ಶಾಲೆ ಕಾಲೇಜುಗಳಿಗೆ ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡು ಹೋಗಿ ಬೇರೆ ಊರಲ್ಲಿ ಹೋಗಿ ಬಸ್ ಹತ್ಬೇಕಂತೆ. ನೀವು ಬಸ್ ಹಾಕಿ ನನಗೆ ಆ ರಿಪೋರ್ಟ್ ನ ಕಳಿಸ್ಕೊಡಿ.
ನನಗೆ 3 ಜನ ಮಕ್ಕಳು, 7 ಕಿಲೋಮೀಟರ್ ನಡಿಬೇಕು, ಅದು ಕಾಡ್ ರೋಡು, ಕೆಸರಾಗ ಹೋಗ್ಬೇಕು.
ಅವು ಮಕ್ಕಳೆಲ್ಲ ಹೋಗ್ಬೇಕಾದ್ರೆ ಅವ್ರು ಬರೋ ತನಕ ನಮಗೆ ಸಮಾಧಾನನೇ ಇರ್ಲಿಲ್ಲ ಮೇಡಮ್ ಅವರೇ. ನಮ್ಮೂರ್ಗೆ ಎಂದು ಬಸ್ ಬಂದೇ ಇರ್ಲಿಲ್ಲ. ತುಂಬಾ ಧನ್ಯವಾದಗಳು.
8 ವರ್ಷ ನಾನು ಮಾರೇನಹಳ್ಳಿಯಿಂದ ಅತ್ತಿಕೋಟೆವರೆಗೂ ನಡ್ಕೊಂಡು ಹೋಗಿರೋದು. ಇವತ್ತು ಸ್ಕೂಲ್ ಮಕ್ಕಳು ಬಸ್ ಹತ್ತಿ ಹೋದ್ರಲ್ಲ, ಆ ಖುಷಿ ಹೇಳ್ಕೊಳಕ್ ಆಗಲ್ಲ.
ನಾವು ಹೆಣ್ಮಕ್ಳು ಬೇಡ್ಕೊಂಡೈತಿಗೆ ಮರಾಗಿತ್ತಿ ತಾಯಿ ಒಳ್ಳೇದಾಗ್ಲಿ, ದೇವರು ಒಳ್ಳೆ ಆರೋಗ್ಯ ಕೊಡ್ಲಿ, ಚೆನ್ನಾಗಿರ್ಲಿ.